ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. meena ಅವರು kitchen ಕೆಲಸ ಎಲ್ಲ ಮುಗಿಸ್ಕೊಂಡು ಬರ್ತಾರೆ. ಬಂದ್ಬಿಟ್ಟು ಮತ್ತೆ ಹೂ ಕಟ್ಕೊಂಡು ಕೂತಿರ್ತಾರೆ. ಆಗ ಸೂರ್ಯ ಅವರು ಅಲ್ಲಿಗೆ ಬಂದ್ಬಿಟ್ಟು, ಅಲ್ಲೇ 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 ಅಲ್ಲ ಕಣೆ, ಅವ ಪಾತ್ರೆ ತೊಳೆದಿದ್ದಾಯಿತು, ಇವಾಗ ಬಂದು ಮತ್ತೆ ಪಾ ಹೂವನ್ನ ಕಟ್ಕೊಂಡು ಕೂತಿದ್ದೀಯಲ್ಲೇ ನೀನು ಅಂತ ಹೇಳ್ತಾರೆ. ಇಲ್ಲ ಕಣ್ರಿ, ಇವಾಗ ಕಟ್ಬಿಟ್ರೆ ಬೆಳಿಗ್ಗೆ ಕಟ್ಟೋದಿರೋದಿಲ್ಲ, ಅದಕ್ಕೋಸ್ಕರ ಅಂತ ಹೇಳ್ತಾರೆ. ಹ್ಞೂ, ಒಂದು ಕೆಲಸ ಮಾಡು, ನೀನು ಬೆಳಿಗ್ಗೆ ನಾಳೆ ಮಾಡೋ ಊಟನ ಇವತ್ತೇ ಮಾಡಿಬಿಡು, ನಾಳೆ ಊಟ ಮಾಡೋದು ಇರೋದಿಲ್ಲ ಅಂತ ರೇಗಿಸ್ತಾ ಇರ್ತಾರೆ. ಸೂರ್ಯ ಅವರು, ಅಲ್ಲ ನೀನು ಹೈಟೆಕ್ ದಾಮೋದರಿ ಮಂಡೋದರಿ ಅಂತ ಬೈತಾ ಇರ್ತಾರೆ. ನೀವು ವಿಚಿತ್ರ ವಿಚಿತ್ರವಾಗಿ ಎಲ್ಲ ನನ್ನನ್ನು ಬೈಯಾಗಿಲ್ಲ ಅಂತ ಹೇಳ್ಬಿಟ್ಟು meena ಹೇಳ್ತಾರೆ. ಬನ್ನಿ ಒಂದು ಮೊಳ ಹೂ ಕಟ್ಟಿ ಕುತ್ಕೊಂಡು ಅಂತ ಹೇಳಿದಾಗ, ಇಲ್ಲ ಕಣ್ಮೀನಾ, ಡ್ರೈವಿಂಗ್ ಮಾಡಿ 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 ಬೆರಳುಗಳೆಲ್ಲ ನೋವಾಗ್ಬಿಟ್ಟಿದ್ದಾವೆ, ನಾಳೆ ಕಟ್ಕೊಡ್ತೀನಿ ಅಂತ ಹೇಳ್ತಾ ಇರ್ತಾರೆ. ಆಗ ಹುಷಾರು ಕಣಮ್ಮ ನೀನು, ಆ ಯಮ್ಮನಿಂದ ಹುಷಾರಾಗಿರು ಅಂತ ಹೇಳ್ತಾರೆ. ಯಾರ್ರೀ ಅದು ಅಂತಂದರೆ, ಅದೇ ಮೊನ್ನೆ ಬಂದುಬಿಟ್ಟು ನಾನು ಹಾಗೆ ಮಾಡಿಬಿಡ್ತೀನಿ, ಕಡ್ದು ಬಿಡ್ತೀನಿ, ಕೊಚ್ಬಿಡ್ತೀನಿ ಅಂತಿದ್ಲಲ್ಲ ಅವಳ ಹತ್ರ ಅಂತ ಹೇಳ್ತಾರೆ. ವಿಶಾಲಕ್ಷಮ್ಮನ ಬಿಡಿ, ನಾನು ಅದೆಲ್ಲ ನೋಡ್ಕೊತೀನಿ ಅಂತ ಹೇಳ್ತಾರೆ. ಇಲ್ಲ ಕಣಮ್ಮ, ನಾನು ಬೇರೆ ಕಡೆ ಎಲ್ಲ ವಿಚಾರಿಸಿದ್ದೀನಿ, ಆ ಯಮ್ಮ ಸ್ವಲ್ಪ ರೌಡಿಸಮ್ಮು ಮತ್ತು ಹಾಗೆ ಹೀಗೆ ಅಂತ ಕೊಚ್ಕೊತಾ ಇರತ್ತಂತೆ ಆ ಯಮ್ಮ ಅಂತ ಹೇಳಿ ಹೇಳ್ತಾರೆ. ಆಗ meena ಹೇಳ್ತಾರೆ, ನನಗೇನಾದರೂ ಆ ಥರ ಏನಾದರೂ ತೊಂದರೆ ಬಂದರೆ ನನ್ನ ಹುಡುಗನ ಕರಿತೀನಿ ಅಷ್ಟೇ, ನನ್ನ ಹುಡುಗ ಬಂದುಬಿಡ್ತಾನೆ ಅಂತ ಹೇಳ್ತಾರೆ. ಯಾರಮ್ಮ ಅದು ಹುಡುಗ, ನನಗೆ ಗೊತ್ತಿಲ್ಲದಿರೋ ಹುಡುಗ ಅಂತ ಹೇಳ್ದಾಗ, ಹ್ಞೂ ಅದು ನಿಮಗೂ ಗೊತ್ತು, ಗೆಸ್ ಮಾಡಿ ಅಂತ ಹೇಳ್ತಾರೆ. ಅದಕ್ಕೆ ಗೆಸ್ ಮಾಡಿದಾಗ ಯಾರು ಅಂದರೆ ಫಿಲ್ಮ್ ಆ್ಯಕ್ಟ್ರೆಸ್ ಹೆಸರಿದೆ ನನ್ನ ಹುಡುಗನಲ್ಲಿ ಅಂತ ಹೇಳ್ತಾರೆ. ಯಾರದು ಅಂತ ಯೋಚನೆ ಮಾಡ್ತಾರೆ. ಆಯಿತು, ಕ್ಲೂ ಕೊಡು ಅಂತ ಹೇಳ್ತಾರೆ. ಕ್ಲೂ ಅಂತಂದರೆ ನಮಗೆಲ್ಲ ಮರುದಿನ ಎದ್ದೊಳ್ ಪ್ರಪಂಚಕ್ಕೆಲ್ಲ ಬೆಳ ಬೆಳಕು ಕೊಡುತ್ತೆ, ಅದೇನದು ಹೇಳಿ ಅಂತ ಹೇಳ್ತಾರೆ. ಬೆಳಕು ಕೊಡೋದು ಅಂತಂದರೆ ಸೂರ್ಯ ಅಂದರೆ ನಾನೇನಾ, ಏನೇನೆಲ್ಲ ಹೇಳ್ತೀಯಲ್ಲ meena ನೀನು ಅಂತ ಹೇಳ್ತಾರೆ. ಮತ್ತು ಆ ಡೆಕೋರೇಷನ್ ಬಗ್ಗೆ ಏನು ಯೋಚನೆ ಮಾಡಿದೆ ಅಂದರೆ, ಯಾವುದು ಅಂತಾರೆ. ಅದೇ ಕಣೆ ಟಿ ವಿ ಆ್ಯಕ್ಟ್ರೆಸ್ ಹೇಳಿದ್ರಲ್ಲ ಅವ್ರ ತಂಗಿದು, ಓ ಅದಾ, ಅದನ್ನು ತುಂಬ ಚೆನ್ನಾಗಿ ಮಾಡಿಕೊಡ್ಬೇಕು ಕಣ್ರಿ ಡಿಫ್ರೆಂಟಾಗಿ ಅಂತ ಹೇಳ್ತಾರೆ. ಹಾಗಾದರೆ ತುಂಬ ಹೂಗಳು ಬೇಕಾಗುತ್ತೆ, ಒಳ್ಳೆ ಒಳ್ಳೆ ಹೂಗಳು, ಖರ್ಚಾಗುತ್ತಲ್ಲ meena ಅಂತಂದಾಗ, ಹೌದು ರೀ, ಅದ್ರ ಬಗ್ಗೆ ನಾನೇನು ಯೋಚನೆ ಮಾಡ್ತಾಯಿಲ್ಲ, ಪ್ರಾಫಿಟ್ ಬಗ್ಗೆ ಏನು ಯೋಚನೆ ಮಾಡ್ತಾಯಿಲ್ಲ, ಒಳ್ಳೆ ಕೆಲಸ ಮಾಡಿಕೊಟ್ರೆ ಅವರು ನಮ್ಮನ್ನು ನೆಕ್ಸ್ಟು ನೋಡಿ ನೆನಪಿಸ್ಕೋಬೇಕು ಅಂತ ಹೇಳ್ತಾರೆ. ಆಗ ಸೂರ್ಯ ಅವರು, ಓ ಒಳ್ಳೆ ಯೋಚನೆನೇ ಅಂತ ಹೇಳ್ತಾರೆ. ಆಗ ಅಷ್ಟರಲ್ಲಿ ಸೂರ್ಯ ಅವ್ರಿಗೆ ಫೋನ್ ಬರುತ್ತೆ. ಆಗ ಫೋನ್ ರಿಸೀವ್ ಮಾಡಿಬಿಟ್ಟು, ಹೌದು ನಾನು ಸೂರ್ಯನೇ ಹೇಳಿ ಅಂತಂದಾಗ ಮೂರು ದಿವಸ ಟ್ರಿಪ್ ಅವ್ರಿಗೆ ಬಂದಿರುತ್ತೆ. ಆಗ ಮೀನಂಗೆ ಹೇಳ್ತಾರೆ, ಆಯಿತು ಆಯಿತು ಸರ್, ನಾನು ಬರ್ತೀನಿ, ನಾಳೆ ಲೊಕೇಶನ್ ಕಳಿಸಿ ನಾನು ಬರ್ತೀನಿ ಅಂತ ಹೇಳಿಬಿಟ್ಟು meena ಅವ್ರಿಗೆ ಹೇಳ್ತಾರೆ, ನೋಡು ನನಗೆ ಮೂರು ದಿವಸ ಈಗ ಇದು ಸಿಕ್ಕಿದೆ, ಬಾಡಿಗೆ ಸಿಕ್ಕಿದೆ, ತುಂಬ ಕೈ ತುಂಬ ದುಡ್ಡು meena ಅಂತ ಹೇಳಿದಾಗ meena ಅವರು, ಹೌದು ನನಗೆ ಹೂವಿನ ಆರ್ಡ್ರ್ ಬರ್ತಾಯಿದೆ, ನಿಮಗೆ ಇದು ಬರ್ತಾಯಿದೆ ಅಂತ ಸಂತೋಷ ಪಡ್ತಾರೆ. ಮೀನಾನ ಒಂದು ಮುತ್ತು ಕೊಡು ಅಂತ ಸತಾಯಿಸ್ತಾ ಇರ್ತಾರೆ. ಅಷ್ಟರಲ್ಲಿ ಸೂರ್ಯ ಅವರು ಅವರನ್ನು ಮುತ್ತು ಕೊಟ್ಟು ಅಲ್ಲಿಂದ ಹೊರಡ್ತಾರೆ. ಅಲ್ಲಿ ಪೂಜಾ ಅವರು ರೆಡಿ ಆಗ್ತಾ ಇರ್ತಾರೆ. ಆಗ ಬಂದು ಅವರು ಗಾಡಿನ ಆಕ್ಸಿಡೆಂಟ್ ಮಾಡಿರ್ತಾರಲ್ಲ, ಹುಡುಗ ಬಂದುಬಿಟ್ಟು ಪೂಜಾ ಮನೆಗೆ ಬರ್ತಾರೆ. ಬಂದ ತಕ್ಷಣ, ಓ ಆಕ್ಸಿಡೆಂಟು ಏನು ನೀವಿಲ್ಲಿ ಅಂತ ಕೇಳಿದಾಗ, ಗಾಡಿ ರೆಡಿಯಾಗಿದೆ, ಹಾಗೆ ಫುಲ್ ಸರ್ವಿಸ್ ಕೂಡ ಮಾಡಿದ್ದೀನಿ, ಫುಲ್ ಟ್ಯಾಂಕ್ ಕೂಡ ಮಾಡಿದ್ದೀನಿ ಅಂತ ಹೇಳಿಬಿಟ್ಟು ಕೀನ ಅವ್ರ ಕೈಗೆ ತಂದು ಕೊಡ್ತಾರೆ. ಆಗ ಹೌದು ತುಂಬ thanks, ಎಷ್ಟು ದುಡ್ಡು ಹೇಳಿ ಕೊಡ್ತೀನಿ ಅಂತ ಹೇಳಿದಾಗ, ಬೇಡ ದುಡ್ಡು ಅಂತ ಹೇಳ್ತಾರೆ. ನಾನೇ ಆಕ್ಸಿಡೆಂಟ್ ಮಾಡಿದ್ದಲ್ವ, ಅದಕ್ಕೆ ನಾನೇ ಎಲ್ಲ ಹಾಕ್ಸಿದ್ದೀನಿ, ರೆಡಿ ಮಾಡಿಸಿದ್ದೀನಿ ಅಂತ ಹೇಳ್ತಾರೆ. ಓಕೆ ಹೋಗಲಿ, ನಿಮ್ಮ ಹೆಸರೇನು ಅಂತ ಕೇಳಿದ ತಕ್ಷಣವೇ ಆ ಹುಡುಗ ಸಂತೋಷ ಆಗಿಬಿಟ್ಟು ನನ್ನ ಹೆಸರು ಸಂತೋಷ್ ಅಂತ ಹೇಳ್ತಾರೆ. ಎಲ್ಲರೂ ಫ್ರೆಂಡ್ಸ್ ಎಲ್ಲ ನನಗೆ ಸ್ಟ್ರೈಟ್ ಸಂತು ಸಂತು ಅಂತ ಕರೀತಾರೆ ಅಂತ ಹೇಳಿ, ಸ್ಟ್ರೈಟ್ ಫಾರ್ವರ್ಡು ರಿವೈಂಡಿಂಗು ಏನೋ ಒಂದು ನಿಮ್ಮ ಹೆಸರು ಚೆನ್ನಾಗಿದೆ ಅಂತ ಹೇಳ್ತಾರೆ. ಆಗ ಆ ಹುಡುಗ ಸಂತೋಷ ಸಂತೋಷವಾಗಿ ಅವರನ್ನು ನೋಡಿಬಿಟ್ಟು ಅಲ್ಲಿಂದ ಹೊರಡ್ತಾನೆ. ಆಗ ಪೂಜಾ ಅವರು ಅವರನ್ನೇ ನೋಡ್ಕೊಂಡು ನಗ್ತಾ ನಿಂತಿರ್ತಾರೆ. ಆಗ ಪೂಜಾ ಮನೆಗೆ ರೋಹಿಣಿಯವ್ರು ಬರ್ತಾರೆ. ಆಗ ಪೂಜಾ ಅವರು ನೋಡಿಬಿಟ್ಟು ನಗ್ತಾ ನಿಂತಿರ್ತಾರೆ. ಆಗ ರೋಹಿಣಿಯವ್ರು ಬಂದಿರೋದು ಅವ್ರಿಗೆ ಗೊತ್ತಾಗಲ್ಲ. ಆಗ ಪೂಜನ್ಗೆ ಮಾತಾಡ್ಸಿದ್ರು ಕೂಡ ಗೊತ್ತಾಗಿರಲ್ಲ. ಆವಾಗ ಹೊಡೆದು ಮಾತಾಡಿಸ್ತಾರೆ. ಯಾಕೆ ಏನೇ ಆಗೋಯ್ತು ನಿನಗೆ, ನಿನಗೆ ಈ ಕಡೆ ಆ ಕಡೆ ನೋಡ್ತೀಯ ನಗ್ತಿದ್ಯಲ್ಲೇ ಅಂತ ಹೇಳ್ತಾರೆ. ನೀನು ಯಾವಾಗೆ ಬಂದೆ ಅಂದಾಗ ಅಂದರೂ ನಾನು ಬಂದಿರೋದು ನಿನಗೆ ಗೊತ್ತಿಲ್ವಲ್ಲೇ ಅಂತ ಹೇಳ್ತಾ ಇರ್ತಾರೆ. ಆಗ ಪೂಜಾ ಅವರು ರೋಹಿಣಿಯವ್ರಿಗೆ ಕೇಳ್ತಾರೆ, ಅಂದರೆ ಆ ಮೂವತ್ತು ಲಕ್ಷ ತೊಗೊಂಡೋದ್ನಲ್ಲ ಅವನ ಬಗ್ಗೆ ಏನಾದರೂ ಗೊತ್ತಾಯ್ತೇನೆ ಅಂತ. ಹ್ಞೂ ಇಲ್ಲ ಕಣೆ ಗೊತ್ತಾಗಿಲ್ಲ, ಆದರೆ ಒಂದು ಐಡಿಯಾ ಸಿಕ್ಕಿದೆ ಅಂತ ಹೇಳ್ತಾರೆ. ಏನದು ಅಂದರೆ ಅವ್ನ ಫೋಟೋ ಸಿಕ್ಕಿದ್ರೆ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ಆ ಫೋಟೋನ ಹೇಗೆ ತಗೊಳ್ಳೋದು ಅಂತ ಕೇಳಿದರೆ, meena ಅವ್ರದ್ದು ಅಮ್ಮ ದೇವಸ್ಥಾನದಲ್ಲಿ ಅಲ್ಲಿ ದೇವಸ್ಥಾನ ಇದೆಯಲ್ಲ ಅಲ್ಲಿ ಫೋಟೇಶ್ ನಾವು ಐದು ಲಕ್ಷ ಕೊಡೋಕೆ ಹೋಗಿದ್ವಲ್ಲ ಅಲ್ಲಿ ಫೋಟೇಶ್ ತೆಗ್ಸಿದ್ರೆ ಅಲ್ಲಿ ಅವ್ನ ಫೋಟೋ ಸಿಗುತ್ತೆ ಅಂತ ಹೇಳ್ತಾರೆ. ಹೋ ಒಳ್ಳೆ ಐಡಿಯಾ ಕಣೆ, ಯಾರೇ ಕೊಟ್ಟಿದ್ದು ಅಂತಂದರೆ ಅದೇ ಮೀನಾನೇ ಅಂತ ಹೇಳ್ತಾರೆ. ಹಾಗಾದರೆ ಒಳ್ಳೇದೇ ಅಂತಂದರೆ ಅದಕ್ಕೆ ಅವರು ಹುಡುಕ್ತೀನಿ ಅಂದರು. ನಮ್ಮ ಮಾವ ಅವ್ರಿಗೆ ಹೇಳಿದರು ಹುಡ್ಕೋದಕ್ಕೆ, ನಾನು ಬೇಡ ನಾನೇ ಹುಡ್ಕೊತೀನಿ ಅಂತ ಹೇಳಿದ್ದೀನಿ. ಆಮೇಲೆ ಸೂರ್ಯ ಮತ್ತು meena ಇವಾಗಲೇ ಹೀಗೆ, ಆಮೇಲೆ ಏನಾದರೂ ಅವ್ರಿಗೆ ಅವ್ರ ಕೈಗೆ ಏನಾದರೂ ಸಿಕ್ಬಿಟ್ಟ ಅಂತಂದರೆ ನನ್ನನ್ನು ನಾವು ಸಾಯೋವರೆಗೂ ನಮ್ಮನ್ನು ಹಂಗಿಸ್ತಾನೆ ಇರ್ತಾರೆ ಅವರು. ಅವನ ಕೈಗೆ ಮಾತ್ರ ಅವ್ನು ಸಿಗಬಾರ್ದು, ನಮ್ಮ ಕೈಗೆ ಸಿಗಬೇಕು ಅಂತ ಹೇಳ್ತಾ ಇರ್ತಾರೆ. ಆಗ ರೋಹಿಣಿಯವರು ಹೇಳ್ತಾ ಇರ್ತಾರೆ, ಅಕಸ್ಮಾತ್ ನಾನೇನಾದರೂ ಅವನನ್ನು ಹುಡುಕ್ಬಿಟ್ರೆ ಆ ದುಡ್ಡನ್ನು ತಗೊಂಡೋಗಿ ನಮ್ಮ ಅತ್ತೆ ಕೈ ಕೊಟ್ಬಿಟ್ರೆ ನಮ್ಮ ಅತ್ತೆ ಹತ್ರ ನಾನು ಒಳ್ಳೆ ಹೆಸರನ್ನಾದರೂ ಉಳಿಸ್ಕೋಬಹುದು ಅಂತ ಹೇಳ್ತಾರೆ. ಆಗ ಪೂಜಾ ಅವರು ಹೇಳ್ತಾ ಇರ್ತಾರೆ, ಅಲ್ಲ ಕಣೆ ನಾವೇನಕ್ಕೆ ರೋಡಲ್ಲೇ ನಿಂತ್ಕೊಂಡು ಕಾಯ್ತಾ ಇದ್ದೀವಿ, ನಡಿ ಆ ಕಾಗೆ ಸುಬ್ಬನ ಆಫೀಸ್ಗೆ ಹೋಗೋಣ ಅಂತ ಹೇಳ್ತಾರೆ. ಆಗ ರೋಹಿಣಿಯವರು ಬೇಡ ಕಣೆ ಇಲ್ಲಿಗೆ ಬರಲಿ, ಅಲ್ಲಿ ಇವನು ಸು ಮೀನನ್ ತಮ್ಮ ಮಂಜು ಕೂಡ ಅಲ್ಲೇ ಕೆಲಸ ಮಾಡ್ತಿದ್ನಂತೆ, ನಾನು ಎರಡು ಮೂರು ಸತಿ ದುಡ್ಡು ತೊಗೊಂಡಿದ್ದೀನಲ್ಲ ಅದನ್ನೆಲ್ಲ ಸೂರ್ಯ ಹತ್ರ ಓದಿದ್ದಾನೆ ಕಣೆ, ಅದನ್ನು ಅವ್ನು ನನ್ನ ಹತ್ರ ಬಂದು ಹೇಳಿ ಮನೋಜ ಬಂದು ನನ್ನ ಪ್ರಶ್ನೆ ಮೇಲೆ ಪ್ರಶ್ನೆ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳಿದ್ದೇ ಕೇಳಿದ್ದು ಕಣೆ ಅಂತ ಹೇಳ್ತಾ ಇರ್ತಾರೆ. ಅಲ್ಲ ಕಣೆ ರೋಹಿಣಿ, ನಿನಗೆ ಬಿ ಪಿ ಶುಗರ್ ಏನೂ ಬಂದಿಲ್ವಲ್ ಬಂದಿಲ್ವೇನೆ, ಅಲ್ಲ ಇಷ್ಟೊಂದು ಟೆನ್ಷನ್ ಅದು ಹೆಂಗೆ ತಡ್ಕೊತಾ ಇದೀಯ ನೀನು ಅಂತ ಹೇಳ್ಬಿಟ್ಟು ಪೂಜಾ ಅವರು ಹೇಳ್ತಾ ಇರ್ತಾರೆ. ಇವರೆಲ್ಲರ ಮಧ್ಯೆ ಸಿಕ್ಕಾಕೊಂಡು ನಾನು ಗೋಳಾಡ್ತಿದ್ದೀನಿ ಅಂತ ರೋಹಿಣಿಯವ್ರು ಹೇಳಿದಾಗ ಪೂಜಾ ಅವ್ರು ಹೇಳ್ತಾರೆ, ನಾನು ನಿನ್ನ ಮಧ್ಯೆ ಸಿಕ್ಕಾಕೊಂಡು ಗೋಳಾಡ್ತಿದ್ದೀನಿ ನೋಡು, ಹಾಗೇನೆ ಅಲ್ವೇನೆ ಅಂತ ಹೇಳ್ತಾ ಇರ್ತಾರೆ. ಆಗ ಪೂಜಾ ಅವ್ರು ಹೇಳ್ತಾ ಇರ್ತಾರೆ, ಅಲ್ಲಿ ಇಷ್ಟೊತ್ತಾದರೂ ಇವ್ನು ಬಂದಿಲ್ಲ ಕಣೆ, ನಮ್ಮ ಮ್ಯಾನೇಜರ್ ಫೋನ್ ಮಾಡಿಬಿಡ್ತಾರೆ, ಫೋನ್ ಮಾಡಿ ಅವನಿಗೆ ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಕಾಗೆ ಸುಬ್ಬ ಮತ್ತು ಅವನ ಫ್ರೆಂಡ್ ಇಬ್ಬರು ಕೂಡ ಬರ್ತಾರೆ. ಬಂದ ತಕ್ಷಣ ಏನು ನಮ್ಮನ್ನು ಕರೆದಿದ್ದು ಅಂತ ಕೇಳಿದಾಗ, ಏನಿಲ್ಲ ಸ್ವಲ್ಪ ಕೆಲಸ ಇತ್ತು ಅದಕ್ಕೆ ಅಂತ ಹೇಳ್ತಾರೆ. ನಾನೆಲ್ಲೋ ರೇಗಿಸ್ತಾ ಇರ್ತಾರೆ ಯಾರ್ಯಾರಾದರೂ, ಅಲ್ಲೇ ಮಾಂಜ ಕೊಟ್ಟೋಗೋಣ ಅಂತ ಹೇಳ್ಬಿಟ್ಟು ಬಂದರೆ ನೀವು ಇಲ್ಲೇ ನಿಂತಿದ್ದೀರ ಆರಾಮಾಗಿ ಅಂತ ಹೇಳ್ತಾರೆ. ಹೌದು ಅಂತಾಳೆ. ಏನಂತ ಏನು ವಿಷಯ ಹೇಳಿ ಅಂತ ಅಂದರೆ, ಏನಿಲ್ಲ ನಾವು ಒಂದು ನಾಗರಬಾವಿಲಿ ಒಂದು ಮೂರು ಕೋಟಿ ಕೊಟ್ಟು ಮನೆ ತೊಗೊಂಡ್ವಿ ಅಂತ ಹೇಳಿದ ತಕ್ಷಣವೇ ದುಡ್ಡಿಲ್ಲ ದುಡ್ಡಿಲ್ಲ ಅಂತಲೇ ಇರ್ತೀರಾ, ಕೋಟಿಗಟ್ಟಲೆ ಕೊಟ್ಟು ಮನೆ ತೊಗೊತೀರಾ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಅಯ್ಯೋ ಪೂರ್ತಿ ಹೇಳೋವರೆಗೂ ಕೇಳಯ್ಯ ಇಲ್ಲಿ ಅಂತ ಹೇಳ್ತಾರೆ. ಐದು ಕೋಟಿ ಮನೆನ ಮೂರು ಕೋಟಿಗೆ ಕೊಡ್ತೀನಿ ಅಂದ ತಕ್ಷಣ ನಾವು ಮೂವತ್ತು ಲಕ್ಷ ಅಡ್ವಾನ್ಸ್ ಆಗಿ ದುಡ್ಡು ಕೊಟ್ವಿ ಅವ್ರಿಗೆ ಅಂತ ಹೇಳ್ತಾರೆ. ಆಗ ಆ ಸಾಲ ಸೂಲ ನಾವು ಮಾಡಿ ಕೊಟ್ಟಿದ್ದೀವಿ, ಆದರೆ ಅದನ್ನು ತಗೊಂಡು ಅವ್ನು ಓಡೋಗ್ಬಿಟ್ಟಿದ್ದಾನೆ ಅಂದ ತಕ್ಷಣವೇ ಕಾಗೆ ಸುಬ್ಬ ನಗ್ತಾ ಇರ್ತಾನೆ. ಆಗ ರೋಹಿಣಿಯವ್ರು ಹೇಳ್ತಾರೆ, ನೀನು ನಗ್ಲಿ ಅಂತ ನಾನು ಇಲ್ಲಿ ಕರೆದಿಲ್ಲ ನಿನಗೆ ಅಂತ ಹೇಳ್ತಾರೆ. ಹ್ಞೂ ಆಯಿತು, ಇವಾಗ ಏನು ಮಾಡಬೇಕಮ್ಮ ಹೇಳಮ್ಮ ನಾವು ಅಂತ ಹೇಳಿದಾಗ, ಏನಿಲ್ಲ ಈ ಥರ ಅವನನ್ನು ಕಂಡುಹಿಡಿಬೇಕು, ಆದರೆ ನಾವು ದ ದೇವಸ್ಥಾನದಲ್ಲಿ ಅವನಿಗೆ ಮೀನವ್ರ ಕೆ ಅಮ್ಮ ಕೆಲಸ ಮಾಡ್ತಾರಲ್ಲ ಆ ದೇವಸ್ಥಾನದಲ್ಲಿ ನಾವು ಐದು ಲಕ್ಷ ರೂಪಾಯಿ ಅಡ್ವಾನ್ಸ್ ಆಗಿ ಕೊಟ್ಟಿದ್ವಿ, ಅಲ್ಲಿಂದ ಸಿ ಸಿ ಟಿ ವಿ ತೆಗೆದ್ರೆ ಎಲ್ಲ ಗೊತ್ತಾಗುತ್ತೆ ಅಂತ ಹೇಳ್ತಾರೆ.
ಓ ಹಂಗಾ, ಆದರೆ ಬೇರೆಯವ್ರಿಗೆಲ್ಲ ಕಮಿಷನ್ ಅಂತ ಹೇಳಿ ಹತ್ತು ಪರ್ಸೆಂಟ್ ಹಂಗೆ ತೊಗೊತೀನಿ, ಗೊತ್ತಿರೋರಾದರೆ ಬರೀ ಎರಡು ಪರ್ಸೆಂಟ್ ಸಾಕು, ಏನು ಹೇಳ್ತೀಯಾ ಅಂತ ಹೇಳ್ತಾರೆ. ಆಯಿತು, ನಾನು ದುಡ್ಡಿನ ಅರೇಂಜ್ಮೆಂಟ್ ಮಾಡ್ತೀನಿ, ನೀವು ಅವನನ್ನು ಹುಡ್ಕೋ ಕೆಲಸ ಮಾಡಿ ಅಂತ ಹೇಳಿಬಿಟ್ಟು ರೋಹಿಣಿಯವರು ಹೇಳ್ತಾರೆ. ಹ್ಞೂ ಆಯ್ತು, ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಕೊಡ್ಬೋದಾಗಿತ್ತಲ್ಲ ಅಂತ ಹೇಳಿದರೆ, ಅಲ್ಲೂ ಕೊಟ್ಟಿದ್ದೀವಿ, ನೀವು ಕೂಡ ಹುಡುಕ್ರಿ ಅಂತ ಹೇಳ್ತಾರೆ. ಓ ಥರ್ಡ್ ಡಿಗ್ರಿ ಟಾರ್ಚರು ಅಂತ ಹೇಳಿಬಿಟ್ಟು ಆಯಿತು ನಡಿ ಅಂತ ಹೇಳಿಬಿಟ್ಟು ಅಲ್ಲಿಂದ ಕಾಗೆ ಸುಬ್ಬ ಕೂಡ ಹೊರಡ್ತಾನೆ. ಅಲ್ಲಿ ಸೂರ್ಯ ಅವ್ರ ಕಾರಲ್ಲಿ ಫೋನ್ ಮಾಡಿರ್ತಾರಲ್ಲ, ಅವರು ಅಜ್ಜ ಅಜ್ಜಿ ಬಂದಿರ್ತಾರೆ, ಮಲೇಷ್ಯಾದಿಂದ ಅವ್ರು ಬಂದಿರ್ತಾರೆ. ಬಂದು ಅವ್ರ ಕಾರಲ್ಲಿ ಬರ್ತಾ ಇರ್ತಾರೆ. ಆವಾಗ ಫ್ಲೈಓವರು ಮತ್ತು ಮೆಟ್ರೋ ಅದನ್ನೆಲ್ಲ ಟ್ರಾಫಿಕ್ಕು ಎಲ್ಲ ಇರುತ್ತೆ. ಅದನ್ನೆಲ್ಲ ನೋಡಿಬಿಟ್ಟು ಸೇಮ್ ಆ ದೇಶದ ಥರನೇ ಎಲ್ಲ ಇಂಪ್ರೂವ್ ಆಗ್ಬಿಟ್ಟು ಇಂಪ್ರೂವ್ ಆಗಿಬಿಟ್ಟಿದೆ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಹೌದಾ, ನೀವು ಮಲೇಷ್ಯಾದವರಾ ಅಂತ ಸೂರ್ಯ ಅವ್ರು ಕೇಳ್ತಾರೆ. ಹೌದಪ್ಪ, ನಾವು ಇಲ್ಲಿಯವರೇ, ಆದರೆ ಅಲ್ಲಿ ಹೋಗಿ ಸುಮಾರು ವರ್ಷ ಆಗಿದೆ ಹೋಗೋಯ್ತು, ಕೆಲಸದಿಂದ ಹೋಗಿ ಗಂಡ ಮಕ್ ಹೆಂಡತಿ ಮಕ್ಕಳನ್ನ ಅಲ್ಲೇ ಕಳ್ ಕರ್ಕೊಂಬಿಟ್ಟೆ ಅಂತ ಹೇಳ್ತಾರೆ. ಹೌದಾ ಅಂತ ಹೇಳ್ತಾರೆ. ಯಾಕಪ್ಪ ಹಾಗೆ ಕೇಳ್ತಿದ್ಯಾ, ನೀನು ಮಲೇಷ್ಯಾಗೆ ಬಂದಿದ್ದಾ ಅಂತ ಹೇಳಿದರೆ, ಇಲ್ಲ ಇಲ್ಲ ನಾನು ಬಂದಿಲ್ಲ, ಮಲೇಷ್ಯಾನೇ ನಮ್ಮ ಮನೆಗೆ ಬಂದಿದೆ ಅಂತ ಹೇಳ್ತಾರೆ. ಹೌದಾ, ಹಂಗಂದರೆ ಅಂತಂದರೆ ಮಲೇಷ್ಯಾದಿಂದ ಬಂದಿರೋ ನಮ್ಮ ಮನೇಲಿದ್ದಾರೆ ಅಂತ ಹೇಳ್ತಾರೆ. ಆಗ ಅವರು ಇದು ನಾವು ಎಲ್ಲಿ ಹೇಳಿದ್ದೀವೋ ಅಲ್ಲೇ ತಗೊಂಡೋಗಿ ನಿಲ್ಲಿಸ್ತೀಯ ಅಥವಾ ಮಧ್ಯೆ ಎಲ್ಲಾದರೂ ಹೇಳಿದರೆ ನಿಲ್ಲಿಸ್ತೀಯಪ್ಪ ಅಂತಂದರೆ, ಎಲ್ಲ ಹೇಳಿ ಏನು ಹೇಳಿ ಅಂತ ಹೇಳ್ತಾರೆ. ಇವತ್ತು ನಮ್ಮ ಮನೆಯವ್ರದ್ದು ಹುಟ್ಟಿದಬ್ಬ ಕಣಪ್ಪ, ಅದಕ್ಕೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ ಅಂತ ಹೇಳ್ತಾರೆ. ಆಯಿತು, ನನಗೆ ಗೊತ್ತಿರೋ ಒಂದು ದೇವಸ್ಥಾನ ಇದೆ, ಬನ್ನಿ, ಅಲ್ಲೇ ಇದು ನಮ್ಮ ಮನೆಯವರು ಕೂಡ ಅಲ್ಲೇ ಹೂವು ಕೊಡೋದು ಅಂತ ಹೇಳ್ತಾ ಇರ್ತಾರೆ. ಆಯಿತು ನಡೀರಿ ಅಂತ ಹೇಳಿಬಿಟ್ಟು meena ಅವರಿಗೆ ಫೋನ್ ಮಾಡಿಬಿಟ್ಟು ಈ ಥರ ವಿ ವಿ ಐ ಪಿ ಇದನ್ನು ಟಿಕೆಟ್ನ ತಗೋ, ಅವರನ್ನು ನಾನು ಕರ್ಕೊಂಬರ್ತಾ ಇದ್ದೀನಿ, ಮಲೇಷ್ಯಾದಿಂದ ಬಂದಿರೋರು ಅಂತ ಹೇಳ್ತಾರೆ. ಆಯಿತು ಅಂತ meena ಅವರು ಕೂಡ ಹೇಳ್ತಾರೆ. ಆಯಿತು ರೀ ಕರ್ಕೊಂಬರ್ರಿ ಅಂತ ಹೇಳ್ತಾರೆ. ಆಗ ಅಲ್ಲಿ ಮೀನವ್ರ ಅಮ್ಮ ಮತ್ತು ಅವ್ರ ತಂಗಿ ನಿಂತಿರ್ತಾರೆ. ಅಲ್ಲಿಗೆ ಮಂಜು ಕೂಡ ಬರ್ತಾರೆ. ಬಂದ ತಕ್ಷಣವೇ ಅಲ್ಲೇ ಕಾಗೆ ಸುಬ್ಬ ಮತ್ತು ಅವ್ರ ಫ್ರೆಂಡು ಕೂಡ ಬರ್ತಾರೆ. ಆಗ ಅವ್ರು ಕೇಳ್ತಾರೆ, ನಿನ್ನನ್ನು ಮಾತಾಡ್ಸೋಕೆ ಏನಾದರೂ ಬಂದಿದ್ದಾರೇನೋ ಇವರು ಅಂತಂದರೆ, ನನ್ನನ್ನು ಯಾಕಮ್ಮ ಮಾತಾಡ್ಸೋಕೆ ಬರ್ತಾರೆ ಇವರು ಅಂತ ಹೇಳ್ತಾರೆ. ಮತ್ತು ಇನ್ಯಾಕೆ ದೇವಸ್ಥಾನದೊಳಗೆ ಹೋಗ್ತಾ ಇದ್ದಾನೆ ಇವನು ಅಂತ ಹೇಳಿದಾಗ, ಮಾಡಿರೋ ಪಾಪನೆಲ್ಲ ತೊಳ್ಕೊಳ್ಳೋಕ್ಕೆ ಅನಿಸುತ್ತೆ ಅಂತ ಹೇಳಿಬಿಟ್ಟು ಹೇಳಿ ಮಾತಾಡ್ಕೊತಾ ಇರ್ತಾರೆ. ಆಗ ಕಾಗೆ ಸುಬ್ಬ ಮತ್ತು ಅವ್ನ ಫ್ರೆಂಡ್ ಇಬ್ಬರು ಕೂಡ ಮೇಲ್ಗಡೆ ಹೋಗ್ಬಿಟ್ಟು ಸಿ ಸಿ ಟಿ ವಿ ಫೋಟೇಜ್ನ ಕೇಳ್ತಾರೆ. ಆಗ ಅವರು ಕಂಡೀಷನ್ ಆಗಿ ಇಲ್ಲ ಕೊಡೋಕ್ಕಾಗಲ್ಲ, ರೂಲ್ಸ್ನ ಬ್ರೇಕ್ ಮಾಡೋದಕ್ಕಾಗಲ್ಲ ಅಂತ ಹೇಳ್ತಾರೆ. ಏ ಕೆಳಗಡೆ ಇದು ಹೂ ಮಾರ್ತಾರಲ್ಲ ಮೀನವರಮ್ಮ, ಅವ್ರು ನಮಗೆ ತ ಚೆನ್ನಾಗಿ ಗೊತ್ತು, ಮಂಜು ಕೂಡ ನಮಗೆ ಗೊತ್ತು, ಕೊಡಿ ಅಂತ ಹೇಳ್ತಾರೆ. ಸ್ವತಃ ಮೀನಾನೇ ಬಂದು ಫೋಟೋಸ್ ಕೇಳಿದ್ರೇ ಕೊಟ್ಟಿಲ್ಲ ನಾವು, ಈಗ ನೀವು ಕೇಳಿದ್ರೆ ಕೊಡ್ತೀನಾ, ಕೊಡೋದಿಲ್ಲ ನಾನು ಅಂತ ಹೇಳ್ತಾರೆ. ಆಗ ಕಾಗೆ ಸುಬ್ಬ ಇದು ಲಂಚನ ಕೊಡೋಕೆ ಹೋಗ್ತಾನೆ. ಅಂದರೆ ಲಂಚ ಕೊಡ್ತಾ ಇದ್ದೀರಾ, ಪೊಲೀಸ್ನವ್ರು ಬಂದರೆ ಹೇಳಿದರೆ ಮಾತ್ರ ಆ ಫೋಟೋಸ್ ಕೊಡೋಕ್ಕಾಗೋದು, ನೀವೆಲ್ಲ ಹೇಳಿದರೆ ಕೊಡೋದಿಲ್ಲ ಅಂತ ಹೇಳಿಬಿಟ್ಟು ಕಡಾಖಂಡಿತವಾಗಿ ಹೇಳಿ ಕಾಗೆ ಸುಬ್ಬನ್ನ ಅಲ್ಲಿಂದ ಕಳಿಸ್ತಾರೆ. ಓಕೆ ಫ್ರೆಂಡ್ಸ್, ಈ ಎಪಿಸೋಡ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆಲ್ಲರಿಗೂ ತುಂಬ thanks. Okay friends, thank you.